ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ನಾಗರ ಕಲ್ಲಿಗೆ ಪೂಜೆ ಮಾಡುವ ವಿಧಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಸಮಯದಲ್ಲಿ ಪೂಜೆ ಮಾಡ್ಕೋಬೇಕು, ಯಾವ ಥರ ಸಿದ್ಧತೆ ಮಾಡ್ಕೋಬೇಕು, ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ದಿನ ಉಪವಾಸ ಮಾಡಬೇಕಾ ಬೇಡವಾ? ಬನ್ನಿ ಇವಾಗ ನಾಗರ ಕಲ್ಲಿಗೆ ಪೂಜೆ ಮಾಡೋ ವಿಧಾನದ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಮೊದಲು ನಾವು ತನಿ ಎರೆಯೋದು ಏನು ಅಂತ ತಿಳ್ಕೊಳ್ಳೋಣ. ಕೆಲವರು ಹುತ್ತಕ್ಕೆ ತನಿ ಎರೀತಾರೆ, ಕೆಲವರು ನಾಗರ ಕಲ್ಲಿಗೆ ತನಿ ಎರೀತಾರೆ. ತನಿ ಎರೆಯೋದು ಅಂದರೆ ನಾವು ಮನೆಯಿಂದ ಹಾಲು ತುಪ್ಪನ ತೊಗೊಂಡೋಗ್ಬಿಟ್ಟು ನಾಗರ ಕಲ್ಲಿಗೆ ಅಭಿಷೇಕವನ್ನು ಮಾಡಿ ಬರುವಂಥದ್ದೇ ಇದನ್ನು ತನಿ ಎರೆಯೋದು ಅಂತ ಕರಿತೀವಿ. ಗಣೇಶ ಹಬ್ಬದಲ್ಲಿ ಸಾಕಷ್ಟು ಜನ ನಾಗರ ಕಲ್ಲಿಗೆ ಅಥವಾ ಹುತ್ತಕ್ಕೆ ತನಿ ಎರೆಯೋದು ಅಂತ ಪದ್ಧತಿ ಇರುತ್ತೆ. ಅಂತಹವರು ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಇಂತಹ ದಿನಗಳಲ್ಲಿ ಪೂರ್ತಿ ದಿನ ಉಪವಾಸ ಇರಬೇಕಾ, ಯಾವ ರೀತಿ ಮನೆಯಲ್ಲಿ ಅಡುಗೆನ ಮಾಡಿಕೊಂಡು ತಿನ್ನಬೇಕು, ಇವತ್ತಿನ ವಿಡಿಯೋದಲ್ಲಿ ಇದೆಲ್ಲ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ನಾಗರ ಕಲ್ಲಿಗೆ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೇ ಹೋಗ್ಬಿಟ್ಟು ಪೂಜೆನ ಮಾಡಿಕೊಂಡು ಬರಬೇಕು. ಆದರೆ ಈ ರೀತಿ ಹಬ್ಬದ ದಿನಗಳಲ್ಲಿ ಬೇಗ ಹೋಗ್ಬಿಟ್ಟು ಪೂಜೆ ಮಾಡೋದಕ್ಕೆ ಆಗೋದಿಲ್ಲ. ಅಟ್ಲೀಸ್ಟ್ ಒಂದು 10 ಗಂಟೆ ಒಳಗಾದ್ರೂ ಕೂಡ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಆ ದಿನ 10 ಗಂಟೆ ಮೇಲೆ ಆದರೆ ತುಂಬಾ ಬಿಸಿಲು ಇರುತ್ತೆ. ಆ ಸಮಯದಲ್ಲಿ ನಾಗರಕಲ್ಲಿಗೆ ಪೂಜೆ ಮಾಡಬಾರ್ದು. ಇನ್ನು ಈ ರೀತಿ ನಾಗರಕಲ್ಲಿಗೆ ಪೂಜೆ ಮಾಡೋದಕ್ಕೋಸ್ಕರ ಯಾವ ರೀತಿ ಪೂಜೆ ಸಾಮಾನುಗಳನ್ನ ಸಿದ್ಧತೆ ಮಾಡ್ಕೋಬೇಕು ಅಂದರೆ, ಯಾವುದೇ ದೇವಸ್ಥಾನ ಆಗಲಿ ಅಥವಾ ಅರಳಿ ಮರದ ಹತ್ತಿರ ಆಗಲಿ, ಅಂದರೆ ಅರಳಿ ಮರ ಬೇವಿನ ಮರದ ಮಧ್ಯದಲ್ಲಿ 3 ನಾಗರ ಕಲ್ಲುಗಳು ಇರುತ್ತೆ. ಅಂತಹ ನಾಗರ ಕಲ್ಲಿಗೆ ಪೂಜೆ ಮಾಡಬೇಕು. ಅಥವಾ ನೀವು ಇರೋ ಜಾಗದಲ್ಲಿ ಯಾವ ರೀತಿ ನಾಗರಕಲ್ಲು ಇರುತ್ತೆ ಅದಕ್ಕೇ ಪೂಜೆ ಮಾಡ್ಕೋಬೋದು. ಹುತ್ತಕ್ಕೂ ಕೂಡ ಪೂಜೆನ ಮಾಡ್ಕೋಬೋದು. ಮನೆಯಿಂದ ನೀವು ತಗೊಂಡು ಹೋಗಬೇಕಾಗಿರುವ ಪೂಜಾ ಸಾಮಗ್ರಿಗಳು ಯಾವುದ್ಯಾವುದು ಅಂದರೆ ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರ, ಬೆಂಕಿ ಪೊಟ್ಟಣ, ಮತ್ತು ಹೊಸ ಮಣ್ಣಿನ ದೀಪ, ದೀಪದ ಬತ್ತಿ ಅಥವಾ ತುಪ್ಪದ ಬತ್ತಿ, ಒಂದು ತಾಮ್ರದ ಚೆಂಬಲ್ಲಿ ನೀರು, ಹಸಿ ಹಾಲು, ತುಪ್ಪ, ಕಾಯಿಸಿರುವ ಹಾಲನ್ನು ತೊಗೊಂಡು ಹೋಗಬಾರ್ದು. ಮತ್ತು ತನಿ ಎರೆಯೋ ಸಾಮಗ್ರಿಗಳು ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿನಲ್ಲೆಲ್ಲ, ಕೇಳಿದ್ರೆ ಅವರೇ ಕೊಡ್ತಾರೆ. ನಾವು ನಾಗರಕಲ್ಲಿಗೆ ಪೂಜೆ ಮಾಡುವಾಗ ಎಲ್ಲನೂ ಕೂಡ ಹೊಸದಾಗಿ ತಂದು ಪೂಜೆ ಮಾಡಬೇಕು. ಪೂಜೆ ಸಾಮಾನುಗಳನ್ನ ತನಿ ಎರೆಯೋ ಜೊತೆಗೆ ನಾಗರ ಬಿಲ್ಲೆನೂ ಕೂಡ ಕೊಡ್ತಾರೆ, ಗೋಲ್ಡ್ ಕಲರ್ದು ಮತ್ತು ಸಿಲ್ವರ್ ಕಲರ್ದು. ಇದನ್ನು ಕೂಡ ಆ ದಿನ ನಾಗರಕಲ್ಲು ಹತ್ತಿರ ಅಥವಾ ಹುತ್ತದ ಒಳಗೆ ಹಾಕಬೇಕು. ಅಂದರೆ ಇದು ಯಾವ ರೀತಿ ಪದ್ಧತಿ ಅಂತ ಅಂದರೆ, ಮನೆಯಲ್ಲಿರುವ ಯಾರಿಗೇ ಆಗಲಿ ಏನಾದರೂ ದೋಷಗಳಿದ್ದರೆ ಬೆಳ್ಳಿ ಅಥವಾ ಹಿತ್ತಾಳೆ ಪಂಚಲೋಹದ ನಾಗರನ್ನು ಮನೆಯಲ್ಲಿ ಇಷ್ಟು ದಿನ ಅಂತ ಪೂಜೆ ಮಾಡಿ ಆಮೇಲೆ ಹರಿಯುವ ನದಿಗೆ ಬಿಡ್ಬೋದು. ಆದರೆ ಎಲ್ಲರಿಗೂ ಇದು ಸಾಧ್ಯ ಆಗೋದಿಲ್ಲ.
ಮನೆಯಲ್ಲಿ ಆ ರೀತಿ ನಾಗರನ ಪೂಜೆ ಮಾಡಬೇಕು ಅಂತ ಅಂದರೆ ತುಂಬಾ ಮಡಿಯಿಂದ ಇರಬೇಕು. ಮನೆಯವರೆಲ್ಲರೂ ಕೂಡ ಆ ನಿಯಮವನ್ನು ಪಾಲಿಸಬೇಕು. ತುಂಬ ಜನರಿಗೆ ಇದೆಲ್ಲ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ರೀತಿ ನಾವು ತನಿ ಎರೆಯೋ ಅಂಥ ಸಂದರ್ಭದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ನಾಗರನ ಪೂಜೆ ಮಾಡಿ ಹುತ್ತದ ಹತ್ತಿರ ಹರಳಿ ಮರದ ಬೇವಿನ ಮರದ ಹತ್ತಿರ ಹಾಕುವಂಥ ಪದ್ಧತಿ ಅಷ್ಟೇ. ಇದೇ ಕಾರಣಕ್ಕೆ ಪೂಜಾ ಸಾಮಾನು ಜೊತೆ ಗೋಲ್ಡ್ ಮತ್ತು ಸಿಲ್ವರ್ ನಾಗರನ ಕೊಡ್ತಾರೆ. ಈ ರೀತಿ ಏನಾದರೂ ಪೂಜೆ ಮಾಡೋದ್ರಿಂದ ಸಣ್ಣ ಪುಟ್ಟ ದೋಷಗಳೇನಾದರೂ ಇದ್ದರೆ ಅದು ನಿವಾರಣೆ ಆಗುತ್ತೆ. ಇದನ್ನೆಲ್ಲ ಆದಷ್ಟು ಹಿಂದಿನ ದಿನನೇ ರೆಡಿ ಮಾಡಿ ಇಟ್ಕೋಬೇಕು ಅಷ್ಟೇ. ಇನ್ನು ಕೆಲವರು ಈ ಪೂಜೆ ಮಾಡುವಂಥ ದಿನ ಉಪವಾಸ ಇದ್ದು ಮನೆಯಲ್ಲಿ ಕೂಡ ಪೂಜೆ ಮಾಡಿ ಮುಗಿಸಿ ನಂತರ ನಾಗರಕಲ್ಲಿಗೆ ಪೂಜೆ ಮಾಡಿ ಇರ್ತಾರೆ. ಈ ಥರ ಪದ್ಧತಿಗಳನ್ನು ಸುಮಾರು ವರ್ಷದಿಂದ ರೂಢಿ ಮಾಡಿಕೊಂಡು ಬಂದಿರ್ತಾರೆ. ಆದರೆ ಮೊದಲು ನಾಗರಕಲ್ಲಿಗೆ ಪೂಜೆ ಮಾಡಿಕೊಂಡು ಬಂದುಬಿಡಿ, ಆಮೇಲೆ ಮನೆಯಲ್ಲಿ ನೀವು ಅಡುಗೆನ ಮಾಡ್ಕೋಬೋದು. ಪೂರ್ತಿ ಉಪವಾಸ ಇರ್ತೀರಾ ಅಥವಾ ಒಪ್ಪತ್ತು ಉಪವಾಸ ಇರ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಆದಷ್ಟು ಬೆಳಗ್ಗೆ 10 ಗಂಟೆ ಒಳಗಾಗಿ ಹುತ್ತಕ್ಕೆ ಆಗಲಿ ನಾಗರ ಕಲ್ಲಿಗೆ ಆಗಲಿ ಪೂಜೆ ಮಾಡಿಕೊಂಡು ಬರಬೇಕು. ಇನ್ನು ಯಾವ ಥರ ಪೂಜೆ ಮಾಡ್ಕೊಂಬರಬೇಕು ಅಂತ ಅಂದರೆ, ಬೆಳಗ್ಗೆ ಬೇಗ ಪೂಜೆಗೆ ಹೋಗಬೇಕು. ಹಾಗೆ ಯಾವ ವಸ್ತುವನ್ನು ಕೂಡ ಮರೆಯೋದಿಲ್ಲ, ನಾವು ಹಿಂದಿನ ದಿನವೇ ಪ್ರಿಪೇರ್ ಮಾಡ್ಕೊಂಬಿಟ್ರೆ. ಇನ್ನು ನೈವೇದ್ಯಕ್ಕೆ ಕಪ್ಪು ಎಳ್ಳಿನಿಂದ ಮಾಡಿದ ಎಳ್ಳುಂಡೆ, ಅಕ್ಕಿ ಹಿಟ್ಟಿನಿಂದ ಮಾಡಿದ ತಂಬಿಟ್ಟು, ಕಡಲೆಕಾಳು ಉಸುಳಿ, ಕೋಸಂಬರಿ ಮತ್ತು 5 ರೀತಿಯ ಹಣ್ಣುಗಳನ್ನು ತೊಗೊಂಡೋಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಒಂದು ಬಾಳೆ ಎಲೆ ತೊಗೊಳ್ಳಿ. ಬಾಳೆ ಎಲೆ ಮೇಲೆ ಹಣ್ಣುಗಳೇ ಆಗಿರ್ಬೋದು ಅಥವಾ ಮನೆಯಲ್ಲಿ ಮಾಡಿರೋ ತಂಬಿಟ್ಟುಗಳೇ ಆಗಿರ್ಬೋದು ಇಟ್ಟು ಪೂಜೆನ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅದು ಬಾಳೆ ಎಲೆ ಮೇಲೆ ಇಟ್ಟರೆ. ಇನ್ನು ಪೂಜೆ ಮಾಡೋ ವಿಧಾನ ಅಂತ ಅಂದರೆ ಈ ಎಲ್ಲ ಸಾಮಗ್ರಿಗಳನ್ನು ತೊಗೊಂಡೋಗ್ಬೇಕು. ಎಳ್ಳುಂಡೆ ಮತ್ತು ಅಕ್ಕಿ ಹಿಟ್ಟಿನ ತಂಬಿಟ್ಟನ್ನು ಆದಷ್ಟು ಹಿಂದಿನ ದಿನವೇ ಮಡಿಯಿಂದ ಮಾಡಿಕೊಂಡು ಇಟ್ಕೊಂಡ್ರೆ ಒಳ್ಳೆಯದೇನೆ. ನಾನು ಕೂಡ ಎಲ್ಲನೂ ತಂದು ಇಟ್ಕೊಂಡಿದ್ದೀನಿ, ಅದನ್ನು ಮಾಡಬೇಕು. ಅಕ್ಕಿನ ಚೆನ್ನಾಗಿ ತೊಳೆದು ಮಡಿ ಇರುವ ಒಂದು ಕಾಟನ್ ಬಟ್ಟೆ ಮೇಲೆ ಯಾರೂ ಓಡಾಡದೇ ಇರೋ ಜಾಗದಲ್ಲಿ ಅಥವಾ ಒಂದು ಟೇಬಲ್ ಮೇಲೋ ಬಟ್ಟೆನ ಹಾಕಿಬಿಟ್ಟು ಅಕ್ಕಿನ ಹರಡಿ ಸ್ವಲ್ಪ ಫ್ಯಾನ್ ಗಾಳಿಗೆ ಒಣಗೋ ರೀತಿಲಿ ಹಾಕಬೇಕು. ಇದೇ ಥರನೇ ಎಳ್ಳು ಕೂಡ ಅಷ್ಟೇ, ಸ್ವಲ್ಪ ಅದನ್ನು ನೀಟಾಗಿ ಚೆನ್ನಾಗಿ ತೊಳೆದುಬಿಟ್ಟು ಅದೇ ರೀತಿಯೇ ಹಾಕಿ ಹರಡಿ ಅದು ಒಣಗಿದ ಮೇಲೆ ಎಳ್ಳನ್ನು ಹುರಿದುಬಿಟ್ಟು ಪುಡಿ ಮಾಡ್ಕೋಬೇಕು. ಅದಕ್ಕೆ ಬೆಲ್ಲದ ಪುಡಿನ ಸೇರಿಸ್ಕೋಬೇಕು. ಅಕ್ಕಿನೂ ಅಷ್ಟೇ ಒಣಗಿದ ನಂತರ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಟ್ಕೊಂಡು ಪೌಡರ್ ಮಾಡಿಕೊಂಡ್ರೆ ಆಮೇಲೆ ಅದಕ್ಕೆ ಬೆಲ್ಲದ ಪುಡಿನ ಸೇರಿಸಿ ಉಂಡೆ ಕಟ್ಟಿ ಇಟ್ಕೋಬೇಕು. ಪೂಜೆಗೆ ಬೇಕಾಗಿರುವ ಎಲ್ಲ ವಸ್ತುಗಳನ್ನು ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಬೆಳಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡ್ಕೊಳ್ಳಿ, ಮಡಿ ಬಟ್ಟೆನ ಉಟ್ಕೊಂಡು ಪೂಜೆ ಮಾಡಿ ನಂತರ ನಾಗರ ಕಲ್ಲಿಗೆ ಅಥವಾ ಹುತ್ತಕ್ಕೆ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಬಂದು ಆಮೇಲೆ ಮನೆಯಲ್ಲಿ ಪೂಜೆನ ಮುಂದುವರಿಸ್ಕೋಬೋದು. ಅಂದರೆ ಮನೆಯಲ್ಲಿ ದೀಪ ಹಚ್ಚಿ ನಂತರ ನಾಗರ ಕಲ್ಲಿಗೆ ಪೂಜೆ ಮಾಡಿ ಆಮೇಲೆ ಮತ್ತೆ ಮನೆಗೆ ಬಂದ್ಬಿಟ್ಟು ಪೂಜೆನ ಮುಂದುವರಿಸ್ಕೋಬೋದು ಅಂತ ನಾನು ಹೇಳೋ ಅರ್ಥ ಅದು.
ಆದಷ್ಟು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ನಾಗರ ಪೂಜೆನ ಮಾಡೋದು ತುಂಬ ಒಳ್ಳೆ ಫಲಗಳೇ ನಮಗೆ ತಂದುಕೊಡುತ್ತೆ. ಮಧ್ಯಾಹ್ನದ ಹೊತ್ತು, ಸಂಜೆ ಹೊತ್ತು ನಾಗರ ಕಲ್ಲುಗಳನ್ನು ಮುಟ್ಟಬಾರ್ದು. ಅಲ್ಲಿರುವ ಯಾವುದೇ ಮರಗಳನ್ನು ಕೂಡ ಮುಟ್ಟಬಾರ್ದು. ಆದರೆ ಎಷ್ಟೋ ಜನ ಗೊತ್ತಿಲ್ಲದೆ ಈ ತಪ್ಪನ್ನು ಮಾಡ್ತಾ ಇರ್ತಾರೆ. ಇದರಿಂದ ಪೂಜೆ ಮಾಡಿದಂತಹ ಫಲ ಸಿಗೋ ಬದಲು ದೋಷನೇ ಜಾಸ್ತಿ ಆಗುತ್ತೆ. ಇನ್ನು ಯಾವ ಥರ ಪೂಜೆ ಮಾಡ್ಕೋಬೇಕು ಅಂತ ಅಂದರೆ, ಎಲ್ಲ ಪೂಜಾ ಸಾಮಾನುಗಳನ್ನು ತೊಗೊಂಡೋಗಿ ನೈವೇದ್ಯವನ್ನು ಕೂಡ ತೊಗೊಂಡೋಗಿ, ಒಂದು ತಾಮ್ರದ ಚೆಂಬಲ್ಲಿ ನೀರನ್ನು ತೊಗೊಂಡೋಗಿರಿ, ನಾಗರ ಕಲ್ಲಿಗೆ ಪ್ರೋಕ್ಷಣೆ ಮಾಡಿ, ಅಥವಾ ಯಾರಾದರೂ ಪೂಜೆ ಮಾಡಿದರೆ ಸ್ವಲ್ಪ ನೀರನ್ನು ಹಾಕಿ ನಂತರ ಅದಕ್ಕೇ ಹಾಲು ಮತ್ತು ತುಪ್ಪ ಅದನ್ನು ನೀವು ತೊಗೊಂಡೋಗಿರೋದನ್ನ ತಾಮ್ರದ ಚೆಂಬಲ್ಲಿ ಹಾಕಿಬಿಟ್ಟು, ಅಥವಾ ಕೊಬ್ಬರಿ ಇದ್ದರೆ ಅದರಲ್ಲಿ ಹಾಲನ್ನು ಹಾಕ್ಕೊಂಡು ದೇವರಿಗೆ ಹಾಕಿ. ಆದರೆ ದಯವಿಟ್ಟು ಹಾಲಿನ ಕವರ್ ಸಮೇತನೇ ನಾಗರ ಕಲ್ಲಿಗೆ ಹಾಕಬೇಡಿ. ಈ ಹಾಲು ತುಪ್ಪದ ಅಭಿಷೇಕ ಮಾಡುವಾಗ ನಾಗಸ್ತೋತ್ರನ ಹೇಳ್ಕೊಳ್ಳಿ, ನವನಾಗ ಸ್ತೋತ್ರವನ್ನು ಹೇಳ್ಕೊಳ್ತಾ ಮನೆಯವರೆಲ್ಲರೂ ಕೂಡ ಹಾಕಬೇಕು. ಇನ್ನು ನವನಾಗ ಸ್ತೋತ್ರವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇದಾದಮೇಲೆ ನಮಸ್ಕಾರ ಮಾಡಿಕೊಂಡು ನಿಮ್ಮದು ಏನೇ ಪ್ರಾರ್ಥನೆ ಇದ್ದರೂ ಬೇಡ್ಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ತುಂಬ ಜನ ಪೂಜೆ ಎಲ್ಲ ಆದಮೇಲೆ ಹಾಲನ್ನು ಹಾಕ್ತಾರೆ, ಆದರೆ ಇದು ತಪ್ಪು. ನಾಗರ ಕಲ್ಲಿಗೆ ಅಭಿಷೇಕ ಮಾಡ್ತಾ ಇರೋದು ನೆನಪಿರಲಿ. ಅದಕ್ಕೋಸ್ಕರನೇ ಮೊದಲು ನೀರನ್ನು ಹಾಕಿ ಆಮೇಲೆ ಹಾಲು ಮತ್ತು ತುಪ್ಪವನ್ನು ಹಾಕಿ ಅಭಿಷೇಕ ಮಾಡಿ ಪ್ರಾರ್ಥನೆ ಮಾಡ್ಕೋಬೇಕು. ಇದಾದಮೇಲೆ ಅರಿಶಿನ ಕುಂಕುಮ ಹಚ್ಚಬೇಕು, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು, ಹೂಗಳಿಂದ ಅಲಂಕಾರ ಮಾಡಿ ಎಲೆ ಅಡಿಕೆ ಬಾಳೆಹಣ್ಣು ತೆಂಗಿನಕಾಯಿ ಇಡಬೇಕು. ನಂತರ ಮಣ್ಣಿನ ದೀಪಕ್ಕೆ ತುಪ್ಪದ ಬತ್ತಿನ ಇಟ್ಟು ದೀಪವನ್ನು ಹಚ್ಕೋಬೇಕು. ನೈವೇದ್ಯಕ್ಕೆ ಏನು ತೊಗೊಂಡೋಗಿರ್ತೀರ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ. ಒಂದು ಬಾಳೆ ಎಲೆ ಮೇಲೆ ಈ ನೈವೇದ್ಯವನ್ನು ಇಟ್ಬಿಟ್ಟು ಬಡಿಸ್ಬಿಟ್ಟು ಪೂಜೆ ಮಾಡ್ಕೋಬೇಕು. ಇದು ಪೂಜೆ ಮಾಡುವ ವಿಧಾನ. ಇದಾದಮೇಲೆ ದಾರ ಸುತ್ತೀವಲ್ವ, ಅದು ಒಂದು ರೀತಿ ರಕ್ಷೆ ಕಟ್ಟೋ ಪದ್ಧತಿ ಅಂತಲೇ ಹೇಳ್ಬೋದು. ನಮ್ಮ ತೊಂದರೆಗಳನ್ನು ಹೇಳ್ಕೊಳ್ಳುತ್ತಾ ರಕ್ಷೆಯನ್ನು ಕಟ್ಟೋದು. ಆ ಭಗವಂತನಿಗೆ ಏನು ಹೇಳಿರ್ತೀವಿ ಅದು ತುಂಬ ಬೇಗನೆ ಆ ಕೆಲಸ ಆಗತ್ತೆ ಅಂತ ನಂಬಿಕೆ. ಇದೆಲ್ಲ ಜಾಸ್ತಿ ಈ ಪದ್ಧತಿ ನಾರ್ತ್ ಸೈಡ್ ಇದ್ದಿದ್ದು, ಅಂದರೆ ಉತ್ತರ ಭಾರತದ ಕಡೆ ಪ್ರತಿಯೊಂದಕ್ಕೂ ಕೂಡ ರಕ್ಷೆಯನ್ನು ಕಟ್ತಾರೆ, ಕೆಂಪು ದಾರವನ್ನು ಕಟ್ತಾರೆ. ಅರಳಿ ಮರಕ್ಕೆ ಆಗಿರ್ಬೋದು, ತಾಮ್ರದ ಬಿಂದಿಗೆಗೆ ಆಗಿರ್ಬೋದು, ದೀಪಾವಳಿಗೆ, ರಕ್ಷಾಬಂಧನಕ್ಕೆ, ಆ ಸಮಯದಲ್ಲಿ ಪ್ರತಿಯೊಂದು ವಸ್ತುಕ್ಕೂ ಕೂಡ ರಕ್ಷೆಯನ್ನು ಕಟ್ತಾರೆ. ಅವರು ಕೆಲಸ ಮಾಡುವ ಜಾಗದಲ್ಲಿ ಕತ್ತರಿಗಳಿಗೆ, ಇನ್ನು ಕಸ ಗುಡಿಸುವ ಪೊರ್ಕೆಗಳಿಗೆ, ಲೆಕ್ಕ ಬರೆಯುವ ಪೆನ್ಗೆ ಎಲ್ಲದಕ್ಕೂ ಕಟ್ಟಿರ್ತಾರೆ. ಇದೆಲ್ಲ ಒಬ್ಬರಿಂದ ಒಬ್ಬರು ನೋಡಿ ಕಲ್ತಿರೋದು, ಇಂಥದ್ದೇ ಕಾರಣ ಅಂತ ಏನೂ ಇಲ್ಲ. ಏಕೆಂದರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ, ಇದನ್ನು ದಿಗ್ಬಂಧನ ಹಾಕ್ತಾರೆ ಅಂತ ಹೇಳ್ತಾರೆ. ಆದರೆ ನೀವು ಯೋಚನೆ ಮಾಡಿ, ನಾವು ಸಾಮಾನ್ಯ ಮನುಷ್ಯರು ದೇವರಿಗೆ ದಿಗ್ಬಂಧನ ಹಾಕೋದಕ್ಕೆ ಆಗುತ್ತಾ? ಇದು ಬರೀ ಒಂದು ರಕ್ಷೆ ಕಟ್ಟೋದು ಅಷ್ಟೇ.
3 ಸುತ್ತು, 5 ಸುತ್ತು ಇಲ್ಲ 9 ಸುತ್ತು ದಾರವನ್ನು ಕಟ್ಬಿಟ್ಟು ಬರಬೇಕು. ಹಾಗೆ ಸ್ವಲ್ಪ ದಾರವನ್ನು ಮಿಗಿಸ್ಕೊಂಡು ಒಂದು ಕಡೆ ನಾವು ಕೂತ್ಕೊಂಡು ಕೈಗೆ ಕಟ್ಕೋಬೇಕು. ಎಲ್ಲ ಸ್ತೋತ್ರ ಆದ ನಂತರ ಕೈಯಲ್ಲಿ ಅಕ್ಷತೆ ಇಟ್ಕೊಂಡು 3, 5, 9 ಅಥವಾ 12 ಪ್ರದಕ್ಷಿಣೆನ ಹಾಕಬೇಕು. ಆಮೇಲೆ ಅಕ್ಷತೆನ ಹಾಕಬೇಕು, ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ನಾವು ಏನು ದಾರ ಸುತ್ತಿರ್ತೀವಲ್ಲ, ಆ ದಾರವನ್ನು ನಮ್ಮದೇ ದಾರನೇ ಸಿಗೋದಿಲ್ಲ, ಅಲ್ಲಿರೋದೇ ಯಾವುದೇ ಒಂದು ಬಿಳಿ ದಾರನ ತಗೊಂಡು ಬಂದು ಕುತ್ಕೊಂಡು ಮಾಡಿರುವ ದೇವರ ಪ್ರಸಾದನ ಎಲ್ಲರೂ ತಿಂದು ಆ ದಾರವನ್ನು ಒಂದು ಸೇವಂತಿಗೆ ಹೂನ ಸೇರಿಸ್ಬಿಟ್ಟು ಯಾರೆಲ್ಲ ಹೋಗಿರ್ತೀರ ಪೂಜೆಗೆ ಅವರೆಲ್ಲರೂ ಕೂಡ ಕೈಗೆ ಕಟ್ಕೋಬೇಕು. ಗಂಡ ಹೆಂಡತಿ ಆದರೆ ಗಂಡ ಹೆಂಡತಿಗೆ ಕಟ್ತಾರೆ, ಹೆಂಡತಿ ಗಂಡನಿಗೆ ಕಟ್ತಾರೆ, ಇನ್ನು ತಾಯಿ ಮಕ್ಕಳಿಗೆ ಕಟ್ತಾರೆ. ಈ ರೀತಿ ಕೈಗೆ ಆ ದಾರವನ್ನು ಕಟ್ಕೊಂಡು ಬರಬೇಕು. ಇದರಿಂದ ಭಗವಂತನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರುತ್ತೆ ಅಂತ ಒಂದು ನಂಬಿಕೆ ಅಷ್ಟೇ. ಇದಿಷ್ಟು ಕೂಡ ನಾಗರಕಲ್ಲಿಗೆ ಪೂಜೆ ಮಾಡುವ ತನಿ ಎರೆಯುವ ವಿಧಾನ. ನನಗೆ ಗೊತ್ತಿರೋ ಒಂದು ವಿಧಾನದಲ್ಲಿ ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ನಿಮ್ಮ ನಿಮ್ಮ ಪದ್ಧತಿ ಥರ ನೀವು ಮಾಡ್ಕೋಬೋದು. ಆದರೆ ಆದಷ್ಟು ಬೆಳಗ್ಗೆ ಬೇಗ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಬೆಳಗ್ಗೆ ಪೂಜೆ ಆಗೋವರೆಗೂ ನೀವು ಏನೂ ತಿಂದಿಲ್ಲ ಅಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಯಾವತ್ತೂ ಕೂಡ ಖಾಲಿ ಹೊಟ್ಟೆನಲ್ಲಿ ಆ ಭಗವಂತನ ಸೇವೆ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದೇ ರೀತಿ ನೀವು ಪ್ರತಿ ಷಷ್ಠಿಗೆ ಮಾಡೋದ್ರಿಂದ ಏನೇ ದೋಷಗಳಿದ್ರೂ ಕೂಡ ಆಗಿಂದಾಗ್ಲೇ ನಿವಾರಣೆ ಆಗಿಬಿಡುತ್ತೆ. ಎಲ್ಲನೂ ಪರಿಹಾರ ಮಾಡೋದಕ್ಕೆ ಆ ಭಗವಂತ ಒಳ್ಳೆ ದಾರಿನೇ ತೋರಿಸ್ತಾರೆ ನಮಗೆ. ಇದಿಷ್ಟು ಕೂಡ ನಾಗರ ಕಲ್ಲಿಗೆ ಯಾವ ರೀತಿ ಪೂಜೆನ ಮಾಡ್ಕೊಂಬರ್ಬೇಕು ಅನ್ನೋ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.